ಬ್ರಹ್ಮಶ್ರೀ ನಾರಾಯಣ ಗುರು ಹಾಗೂ ಮಹಾತ್ಮ ಗಾಂಧೀಜಿಯವರು ಪ್ರಪ್ರಥಮ ಭೇಟಿಯಾದ ಸಂದರ್ಭದಲ್ಲಿ ಅವರು ನಡೆದಂಥ ಸಮಾಲೋಚನೆ, ಅವತ್ತಿನ ಕಾಲದಲ್ಲಿ ಈ ದೇಶಕ್ಕೆ ಬೇಕಾಗುವ ದಿಕ್ಸೂಚಿಯ ಸಂದೇಶ, ಇದೆಲ್ಲ ಮಹತ್ವವನ್ನು ಅರ್ಥ ಮಾಡಿಕೊಂಡು ಶಿವಗಿರಿ ಮಠದ ವತಿಯಿಂದ, ಕೇರಳ ವರ್ಕಲ ಶಿವಗಿರಿ ಮಠದ ವತಿಯಿಂದ ಅಂತಾರಾಷ್ಟ್ರೀಯ ಮಟ್ಟದ ಈ ಒಂದು ಬ್ರಹ್ಮಶ್ರೀ ನಾರಾಯಣ ಗುರುವರ ಶತಮಾನೋತ್ಸವದ ಕಾರ್ಯಕ್ರಮವನ್ನು, ಅಂತಾರಾಷ್ಟ್ರೀಯ ಮಟ್ಟದ ಕಾರ್ಯಕ್ರಮ ಅದು ರೋಮಿನಲ್ಲಿ ನಮ್ಮ ಅಗಲಿದಂತಹ ಪೋಪ್ ಜಾನ್ ಪೌಲ್ರು ಬೇರೆ ಬೇರೆ ದೇಶದ ಪ್ರತಿನಿಧಿಗಳ ಆ ಒಂದು ಸಮ್ಮೇಳನದಲ್ಲಿ ಅದನ್ನು ಉದ್ಘಾಟಿಸಿ ವಿಶ್ವಕ್ಕೆ ತನ್ನ ಸಂದೇಶವನ್ನು ಕೊಟ್ಟಿದ್ದರು. ಆ ಒಂದು ಕಾರ್ಯಕ್ರಮದಲ್ಲಿ ಭಾರತದ ಪ್ರತಿನಿಧಿಯಾಗಿ ನಾನು ಕೂಡ ಬ್ರಹ್ಮಶ್ರೀ ನಾರಾಯಣ ಗುರು ಶಿವಗಿರಿ ಮಠದ ಪ್ರತಿನಿಧಿ, ಬಹುತೇಕ ಭಾರತ ಪ್ರತಿನಿಧಿಯಾಗಿ ನಾನು ಕೂಡ ಭಾಗವಹಿಸಿದ್ದು ನನಗೆ ಸಿಕ್ಕಿದಂಥ ಭಾಗ್ಯ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ರಾಷ್ಟ್ರ ಮಟ್ಟದ ಈ ಶತಮಾನೋತ್ಸವ ಕಾರ್ಯಕ್ರಮವನ್ನು ಅದು ಕೇಂದ್ರದಲ್ಲಿ ಸನ್ಮಾನ್ಯ ಈ ದೇಶದ ಪ್ರಧಾನಮಂತ್ರಿಯಾದ ನರೇಂದ್ರ ಮೋದಿಯವರದನ್ನು ಉದ್ಘಾಟಿಸಿ ಅದನ್ನು ಸಮಾಜಕ್ಕೆ ಅರ್ಪಿಸಿದರು. ಕರ್ನಾಟಕ ರಾಜ್ಯದ ಈ ಒಂದು ಕಾರ್ಯಕ್ರಮವನ್ನು ಬಹುಶಃ ಎಲ್ಲಿ ಆಯೋಜಿಸಬೇಕಂತ ಚರ್ಚೆ ಮಾಡಿದಾಗ ಬೆಂಗಳೂರಿನ ಸಮಿತಿ ರಚಿಸಿಕೊಂಡು BK ಹರೀಶ್ಪದ ಅಧ್ಯಕ್ಷತೆಯಲ್ಲಿ ರಕ್ಷಿತ್ ಶಿವರಾಮ್ ಹಾಗೂ ನಮ್ಮ PU Mohan ಅವರ ಆ ಒಂದು ಸಂಜೆ ಆಗಿ ಸ್ವಾಮೀಜಿಗಳ ಆಶೀರ್ವಾದ ಚರ್ಚೆ ಮಾಡಿದಾಗ ನನ್ನ ಹತ್ರ ಈ ಒಂದು ಕೋರಿಕೆ ಕೇಳಿದಾಗ ಕೊಣಾಜೆಯಲ್ಲಿ ಇದನ್ನು ಮಾಡಬೇಕಂತ ನಾವೆಲ್ಲ ತೀರ್ಮಾನಿಸಿದ್ದು ನಮ್ಗೆ ಅತ್ಯಂತ ಸಂತೋಷ ತಂದಿದೆ. ಇದು ಬಹುಶಃ ಈ ಒಂದು ನಮ್ಮ ಕ್ಷೇತ್ರದ ಒಂದು ಭಾಗ್ಯ ಮತ್ತು ಈ ಮಣ್ಣಿನ ಒಂದು ದೊಡ್ಡ ಶಕ್ತಿ. ಯಾಕೆ ಬೇರೆ ಬೇರೆ ಮಾಡುವುದು ಕೂಡ ಅದನ್ನು ಇಲ್ಲಿ ತಂದು ಮಾಡಬೇಕಾದ್ರೆ ಈ ಭೂಮಿಯ ಒಂದು ನಮ್ಮ ಪ್ರದೇಶ ದೊಡ್ಡ ಒಂದು ಶಕ್ತಿ ಮತ್ತು ಸೌಹಾರ್ದತೆಯ ಸಂಕೇತ ಕೊಟ್ಟಂತ ದೊಡ್ಡ ಗೌರವ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಕೊಣಾಜೆಯಲ್ಲಿ ಇವತ್ತು ಬ್ರಹ್ಮಶ್ರೀ ಗುರು ನಾರಾಯಣ ಅಧ್ಯಯನ ನಾರಾಯಣ ಗುರು ಅಧ್ಯಯನ ಕೇಂದ್ರ, ಇದಕ್ಕೆ ವಿಶಿಷ್ಟವಾದ ಒಂದು ಸವಲತ್ತನ್ನು ಕಲ್ಪಿಸಬೇಕಂತೇಳಿ BK Hariprasad ಅವರು ಈಗಾಗಲೇ ಅದಕ್ಕೆ ತಮ್ಮ ಅನುದಾನ ಕೂಡ ಬಿಡುಗಡೆ ಮಾಡಿದ್ದಾರೆ. ಸನ್ಮಾನ್ಯ ಮುಖ್ಯಮಂತ್ರಿ ಕೂಡ ವಿಶೇಷ ಅನುದಾನ ಕೊಟ್ಟಿದ್ದಾರೆ. ಇದು ಬೇರೆ ಬೇರೆ ಅಧ್ಯಯನ ಕೇಂದ್ರಕ್ಕೆ ಕೂಡ ಒಂದು ಆಸರೆಯಾಗಿ ಮುಂದಿನ ದಿನದಲ್ಲಿ ಎಲ್ಲರಿಗೂ ಕೂಡ ಪ್ರಯೋಜನ ಸಿಕ್ಕುವಂಥ ಅವಕಾಶ ಖಂಡಿತವಾಗಿ ಇವತ್ತು ಆಗ್ತದೆ. ಈ ಒಂದು ಕಾರ್ಯಕ್ರಮದ ಮಹತ್ವ ಪ್ರತಿಯೊಬ್ಬರು ಕೂಡ ಅರ್ಥ ಮಾಡಿಕೊಳ್ಬೇಕು. ಮುಂದಿನ 300 ವರ್ಷದ ಕಾರ್ಯಕ್ರಮಕ್ಕೆ ನಾವು ಯಾರು ಕೂಡ ಇರಲಿಕ್ಕೆ ಸಾಧ್ಯವಿಲ್ಲ. ಆದ ಕಾರಣ ಕೊಣಾಜೆ ಮಣ್ಣು ಮತ್ತು ಉಳ್ಳಾಲ ಕ್ಷೇತ್ರ ಇತಿಹಾಸ ಪುಸ್ತಕದಲ್ಲಿ 100ನೇ ವರ್ಷದ ಬ್ರಹ್ಮಶ್ರೀ ನಾರಾಯಣ ಗುರು ಅವರ ಶತಮಾನೋತ್ಸವದ ಕಾರ್ಯಕ್ರಮ ಎಲ್ಲಿ ಆಗಿದೆ ಅಂತೇಳಿ ಇತಿಹಾಸದ ಪುಸ್ತಕದಲ್ಲಿ ಬರೆಯುವುದಾದ್ರೆ ಅದು ಮಂಗಳೂರು ಮತ್ತು ಉಳ್ಳಾಲ ವಿಧಾನಸಭಾ ಕ್ಷೇತ್ರದ ಕೊಣಾಜೆ ಮಣ್ಣಿನಲ್ಲಿ ಆಗಿದೆ ಅಂತೇಳಿ ಅದು ಇತಿಹಾಸ ನಿರ್ಮಾಣ ಆಗಿದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಇದಕ್ಕೆ ಅವಕಾಶ ಕೊಟ್ಟಂತ ಪರಮ ಸ್ವಾಮೀಜಿಗಳಿಗೆ ಎಲ್ಲರಿಗೆ ನನ್ನ ತಿಳಿಸಿಕೊಂಡು, ನಮ್ಮ ಕ್ಷೇತ್ರದಲ್ಲಿ ಆಗುವ ಸಂದರ್ಭದಲ್ಲಿ ಇದಕ್ಕೆ ನಾವು ಪಕ್ಷಾತೀತವಾಗಿ, ಧರ್ಮಾತೀತವಾಗಿ ಎಲ್ಲರ ವಿಶ್ವಾಸಕ್ಕೆ ನಾವು ಪಡೆದುಕೊಂಡು ಎಲ್ಲರ ಸಹಕಾರ ಮುಖಾಂತರ ಇಲ್ಲಿದ ಯಾವ ಎಲ್ಲ ವ್ಯವಸ್ಥೆ ಇಲ್ಲಿ ಮತ್ತು ಕ್ಷೇತ್ರದ ಉದ್ದಗಲಕ್ಕೆ ಬೇಕಾ ಎಲ್ಲ ವ್ಯವಸ್ಥೆಯನ್ನು ನಮ್ಮ ಹಿರಿಯ ಕಿರಿಯ ನಾಯಕರು ಎಲ್ಲರೂ ಕೂಡ ಇದನ್ನು ಇವತ್ತು ನಾವು ಮಾಡಿದ್ದೇವೆ. ಬಹುಶಃ 15-20 ಸಾವಿರಕ್ಕಿಂತ ಅಧಿಕ ಜನ ಸೇರುವಂಥ ಕಾರ್ಯಕ್ರಮದಲ್ಲಿ ಏನೆಲ್ಲ ಮೂಲಭೂತ ಸೌಕರ್ಯ ಬೇಕಾ ಅತಿಥಿಗಳು ಬರುವಂತಹ ಆ ಸವಲತ್ತುಗಳು ಏನು ಮತ್ತು ವ್ಯವಸ್ಥೆ ಏನು ಬೇಕಾ ಅದನ್ನೆಲ್ಲ ಕೂಡ ಇವತ್ತು ಮಾಡಲಾಗಿದೆ. ಅದಲ್ಲದೆ ಶಿವಗಿರಿ ಸ್ವಾಮೀಜಿಯವರನ್ನು ಇವತ್ತು ನಮ್ಮ ಅಖಿಲ ಭಾರತ ಹಿರಿಯ ನಾಯಕರಾದ ಕೆ.ಸಿ. ವೇಣುಗೋಪಾಲ್ ಅವರ ಸೂಚನೆ ಮೇರೆಗೆ ಇವತ್ತು ಶಿವಗಿರಿ ಮಠದ ಹಿರಿಯ ಸ್ವಾಮೀಜಿಯನ್ನು ರಾಜ್ಯ ಆತಿಥ್ಯದೊಂದಿಗೆ ಅವರಿಗೆ ಇವತ್ತು ಸರ್ಕಾರ ಇವತ್ತು ಸ್ಟೇಟ್ ಗೆಸ್ಟ್ ಆಗಿ ಇವತ್ತು ಘೋಷಿಸಿದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಆದ ಕಾರಣ ನಿಮ್ಮೆಲ್ಲ ಸಹಕಾರ ಬೇಕು. ಈ ಕಾರ್ಯಕ್ರಮ ಮಾಡುವಂಥದ್ದು ಇದು ನಮಗಾಗಿ ಮಾಡುವಂಥ ಕಾರ್ಯಕ್ರಮ ಅಲ್ಲ, ನಮಗಾಗಿ ಯೋಜಿಸುವಂಥ ಕಾರ್ಯಕ್ರಮ ಅಲ್ಲ. ಈ ಕಾರ್ಯಕ್ರಮ ಮಾಡುವಂಥದ್ದು ನಮ್ಮ ಸಮಾಜದ ಯುವ ಜನಾಂಗ, ವಿದ್ಯಾರ್ಥಿ ಸಮುದಾಯ ಮತ್ತು ಇನ್ನು ಮುಂದೆ ಹುಟ್ಟಿ ಬರುವಂಥ ಮಕ್ಕಳು ಯಾರಿದ್ದಾರೆ ಅವರಿಗೆ ತಿಳುವಳಿಕೆ ಮತ್ತು ಜನಜಾಗೃತಿ ಮೂಡಿಸುವಂಥ ಮತ್ತು ಉತ್ತಮವಾದ ಸಮಾಜ ನಿರ್ಮಾಣ ಮಾಡಲಿಕ್ಕೆ ಬೇಕಾಗುವಂಥ ಒಂದು ಸಮಾವೇಶ ಆಗಿದೆ. ಅವತ್ತಿನ ಕಾಲದ ಭಾರತ ದೇಶ ಪರಿಸ್ಥಿತಿ ಬೇರೆ ಇತ್ತು. ಇವತ್ತು ನಾವು ಇಲ್ಲಿ ಈ ಒಂದು ಅತ್ಯಂತ ಸುಸ್ಥವಾದಂತಹ ಅತ್ಯಂತ ಸಂತೋಷದ ಒಂದು ಸಮಾಜ ಜೀವನ ಮಾಡಬೇಕಾದ್ರೆ ಅವತ್ತು ಮಹಾತ್ಮ ಗಾಂಧೀಜಿ ಮತ್ತು ಬ್ರಹ್ಮಶ್ರೀ ನಾರಾಯಣ ಗುರು ಮಾಡಿದ ಸಮಾಲೋಚನೆ ಮತ್ತು ಸಮಾಜ ಸುಧಾರಣೆ ಹಲವಾರು ಯೋಜನೆ ಕೂಡ ಅದಕ್ಕೆ ಪ್ರಮುಖ ಕಾರಣ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಇವತ್ತು ಎಲ್ಲ ಮಹಾಪುರುಷರ ಸಂದೇಶವು ಕೂಡ ಇವತ್ತು ಒಂದೇ ಆಗಿರ್ತದೆ. ಅದು ವಿಶ್ವಪ್ರವಾದಿಯವರ ಮೊಹಮ್ಮದ್ ಪೈಗಂಬರ ಸಂದೇಶ ಇರಲಿ, ಯೇಸು ಕ್ರಿಸ್ತರ ಸಂದೇಶ ಇರಲಿ, ಬಸವಣ್ಣನವರ ಸಂದೇಶ ಇರಲಿ, ಅಥವಾ ನಮ್ಮ ಬ್ರಹ್ಮಶ್ರೀ ನಾರಾಯಣ ಗುರುವರ ಸಂದೇಶ ಇರಲಿ, ಎಲ್ಲ ಸಂದೇಶ ಏನು ಪ್ರೀತಿ, ವಿಶ್ವಾಸ, ಸಹೋದರ ಸಮಾನತೆ, ಎಲ್ಲ ಮಹಾಪುರುಷರ ಆ ಸಂದೇಶ ಮತ್ತು ತತ್ವವನ್ನು ಅನುಷ್ಠಾನಿಸಿಕೊಂಡೇ ಮಹಾತ್ಮ ಗಾಂಧಿ ಕನಸಿನ ಭಾರತಕ್ಕೆ ಅಂಬೇಡ್ಕರ್ ಇವತ್ತು ಸಂವಿಧಾನ ಇವತ್ತು ಬರೆದದ್ದು. ಆದ ಕಾರಣ ಈ ಎಲ್ಲ ತತ್ವ ಆದರ್ಶಗಳನ್ನು ಯುವ ಜನಾಂಗಕ್ಕೆ ಮುಟ್ಟಿಸುವಂಥ ಜವಾಬ್ದಾರಿಯೇ ಈ ಒಂದು ಸಮಾವೇಶದ ಜವಾಬ್ದಾರಿ. ಅದು ಶಿವಮೊಗ್ಗ ಮಠದವರ ದೊಡ್ಡ ಮಠದ ಇವತ್ತು ಕನಸಾಗಿದೆ. ಅದಕ್ಕಾಗಿ ಬಹುಶಃ ನಾನು ಶಿವಗಿರಿ ಮಠದ ಸ್ವಾಮೀಜಿಯವರಿಗೆ ನಾನು ವಿಶೇಷ ಅಭಿನಂದನೆ ಸಲ್ಲಿಸಿಕೊಂಡು ಬರುವಂಥ ಎಲ್ಲ ಜನರಿಗೆ ವ್ಯವಸ್ಥೆ ಮಾಡಲಾಗಿದೆ. ಸ್ಥಳೀಯ ಮಟ್ಟದ ಶಿಕ್ಷಣ ಸಂಸ್ಥೆಯ ವಿದ್ಯಾರ್ಥಿಗಳು ಕೂಡ ಸದಾವಕಾಶ ಪಡ್ಕೊಳ್ಬೇಕಂತೇಳಿ ಅವರಿಗೆ ಅವಕಾಶ ಇದ್ದಲ್ಲಿ ಆ ವಿದ್ಯಾರ್ಥಿಗಳು ಕೂಡ ಇಲ್ಲಿಗೆ ಕಲಿಸಲಿಕ್ಕೆ ಮತ್ತು ಭಾಗವಹಿಸಲಿಕ್ಕೆ ಕೂಡ ಇವತ್ತು ವ್ಯವಸ್ಥೆ ಮಾಡಲಾಗುವುದು. ಈ ಒಂದು ಕಾರ್ಯಕ್ರಮದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಉದ್ಘಾಟಿಸಲಿದ್ದಾರೆ. ಬಹುಶಃ AICCಯ ನಮ್ಮ ಕಾರ್ಯದರ್ಶಿಯಾದಂತಹ ಬಹುಶಃ ಶಿವಗಿರಿ ಮಠಕ್ಕೆ ಅತ್ಯಂತ ಹತ್ತಿರದಾಗಿರುವಂತಹ ಕೆ.ಸಿ. ವೇಣುಗೋಪಾಲ್ಜಿಯವರು ದಿಕ್ಸೂಚಿ ಸಂದೇಶ ನೀಡಿದ್ದಾರೆ. ನಮ್ಮ ಪರಮಪೂಜ್ಯ ಶಿವಗಿರಿ ಮಠ ಸ್ವಾಮೀಜಿಯವರು ಬಹುಶಃ ಅವರ ಸ್ಪಷ್ಟವಾದ ಸಂದೇಶ ಮತ್ತು ಅದಕ್ಕೆ ಆ ಕಾರ್ಯಕ್ರಮ ವಿಚಾರಣೆ ಹೇಳಲಿಕ್ಕಿದ್ದಾರೆ. ಅದರ ಜೊತೆಯಲ್ಲಿ ನಮ್ಮ ಸಂಸದರು ಬ್ರಿಜೇಶ್ ಚೌಟರ್ ಇರಲಿ, ನಮ್ಮ ಎಲ್ಲ ಶಾಸಕ ಮಿತ್ರರು, ನಮ್ಮ ರಾಜ್ಯದ ಹಲವಾರು ಮಂತ್ರಿಗಳು, ನೇರ ನಿಗಮ ಅಧ್ಯಕ್ಷರು, ಸರ್ವ ಪಕ್ಷದ ಮುಖಂಡರು ಸರ್ವ ಇದರಲ್ಲಿ ಭಾಗವಹಿಸಿ ಒಂದು ಸೌಹಾರ್ದತೆಯ, ಪ್ರೀತಿ ವಿಶ್ವಾಸದ ಮತ್ತು ಬ್ರಹ್ಮಶ್ರೀ ನಾರಾಯಣ ಗುರು ಕಂಡಂಥ ಕನಸನ್ನು ಅನುಷ್ಠಾನ ಮಾಡುವಂಥ ವಾತಾವರಣದ ಒಂದು ಕಾರ್ಯಕ್ರಮ ಇದನ್ನು ಪರಿವರ್ತನೆ ಮಾಡ್ತದೆ ಅಂತ ಹೇಳಿಕೊಳ್ತಾ, ಈ ಊರವರು, ನಾವು ಇದನ್ನು ಮಾತನ್ನು ನಾನು ಈ ಗ್ರಾಮಸ್ಥರ ಜೊತೆ ನಾನು ಚರ್ಚೆ ಮಾಡೋ ಸಂದರ್ಭದಲ್ಲಿ ಎಲ್ಲ ಗ್ರಾಮಸ್ಥರು, ಹಿರಿಯರು ಕಿರಿಯರು ಮುಂದೆ ನಿಂತು, ಎಲ್ಲ ಗ್ರಾಮ ಪಂಚಾಯತ್ ಅಧ್ಯಕ್ಷ, ಎಲ್ಲ ಸದಸ್ಯರು ಮುಂದೆ ನಿಂತು ಸ್ವಯಂ ಪ್ರೇರಿತವಾಗಿ ಇಲ್ಲಿಯ ಕಾರ್ಯಕರ್ತರು ವಿಶೇಷವಾದ ಆ ಒಂದು ನೇತೃತ್ವವನ್ನು ಕೊಟ್ಟು ಸುತ್ತಮುತ್ತ ಎಲ್ಲ ಗ್ರಾಮದವರು ಕೂಡ ಇಲ್ಲಿ ಬಂದು, ಬೇರೆ ಜಿಲ್ಲೆಯವರು ಕೂಡ ಇಲ್ಲಿ ಬಂದು ಸಂಪೂರ್ಣವಾದ ಸಹಕಾರ ಕೊಟ್ಟಿದ್ದಾರೆ. ಕೊಣಾಜೆ ಗ್ರಾಮದ ಎಲ್ಲ ಹಿರಿಯ ಕಿರಿಯರಿಗೆ, ಗ್ರಾಮ ಪಂಚಾಯತ್ ಅಧ್ಯಕ್ಷ ಸದಸ್ಯರಿಗೆ, ಊರಿನ ಗಣ್ಯಾತಿ ಗಣ್ಯ ಅತಿಥಿಗಳಿಗೆ, ಸಂಘ ಸಂಸ್ಥೆಗಳಿಗೆ ಮತ್ತು ಸುತ್ತಮುತ್ತ ಎಲ್ಲ ಗ್ರಾಮದ ಎಲ್ಲ ಸಂಘ ಸಂಸ್ಥೆಗಳಿಗೆ ನನ್ನ ವಿಶೇಷದ ಅಭಿನಂದನೆ ಶುಭಾಶಯ ಸಲ್ಲಿಸಲಿಕ್ಕೆ ಬಯಸ್ತೀನಿ. ನಿಮ್ಮೆಲ್ಲರ ಆ ಸಹಕಾರವನ್ನು ಯಾಚಿಸಲಿಕ್ಕೆ ಬಯಸ್ತೇನೆ.